ಹಮ್ಮಿಕೊಂಡಿರುತ್ತದೆ. ಅದರಿಂದ ಮೈಸೂರು ಬ್ಯಾಂಕ್ ಸರ್ಕಲ್ನಿಂದ ನಮ್ಮ ಬಾಬಾ ಆ, ವಿ- ವಿಧಾನಸೌಧದ ಮುಂಭಾಗದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಒಂದು ಗುಲಾಬಿ ಹೂವು ಇಡುವ ಮೂಲಕ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಆ, ಸಾ- ಸಾವಿರಾರು ಜನರು, ನಮ್ಮ ದಲಿತ ಸಂಘರ್ಷ ಸಮಿತಿಯ ಸದಸ್ಯರುಗಳು ಎಲ್ಲರೂ ಸೇರಿ ಕಾಲ್ನಡಿಗೆ ಜಾಥಾದಿಂದ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗುಲಾಬಿ ಹೂವನ್ನು ನೆ- ಇಡುವ ಮೂಲಕ ಅವರಿಗೆ ಆ, ಸಮ್- ಸಮರ್ಪಣೆಯನ್ನು ಅರ್ಪಿಸ್ಕೋ ಅರ್ಪಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿರುತ್ತದೆ.
ವಿಶ್ವ ಜ್ಞಾನಿ, ಮಹಾಮಾನವತವಾದಿ, ಎಲ್ಲ ವರ್ಗಗಳ ಹಿತಚಿಂತಕರು, ಎಲ್ಲರ ದೀನ ದಲಿತರ, ಬಡವರ ಎಲ್ಲರ ಧ್ವನಿಯಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾ ಪರಿಣ ಪರಿನಿರ್ವಾಣ ದಿನವನ್ನು ನಾವು ಪ್ರತಿ ವರ್ಷ ಡಿಸೆಂಬರ್ ಆರು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ನಗರದ ಮೈಸೂರು ಬ್ಯಾಂಕ್ ವೃತ್ತದಿಂದ ನಮ್ಮ ಮ- ಏನು ಮಿನಿ ಸಾರಿ ವಿಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯವರೆಗೂ ಕಾಲ್ನಡಿಗೆ ಜಾಥಾ ಮಾಡೋದ್ರ ಮೂಲಕ ಎಲ್ಲರೂ ಒಂದೊಂದು ಗುಲಾಬಿ ಹೂವನ್ನ ಆ, ಮನೆ ಮಂದಿಯೆಲ್ಲ ಕೂಡಿ ವಿದ್ಯಾರ್ಥಿಗಳು, ಮಹಿಳೆಯರು ಅವತ್ತೊಂದು ದಿನ ಎಲ್ಲರೂ ಭಾಗವಹಿಸ್ತಾರೆ. ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಏನು ನಮಗೆ ಬೆಳಕೆ ಕಂಡಿಲ್ಲ ನಾವು ನಮ್ಮ ಸಮಾಜದವರಾಗಲಿ ಅಥವಾ ಎಲ್ಲ ವರ್ಗಗಳಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾ ಒಂದು ಧ್ವನಿಯನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾಪುರುಷನಿಗೆ ನಮ್ಮ ಸಂಘಟನೆಯಿಂದ ಅವತ್ತೆಲ್ಲರೂ ಕೆಲಸ ಕಾರ್ಯಗಳಿಗೆಲ್ಲ ಬದಿಗೊತ್ತಿ ಮೈಸೂರು ಬ್ಯಾಂಕ್ ವೃತ್ತದಿಂದ ಕಾಲ್ನಡಿಗೆ ಜಾಥಾ ಮಾಡೋದ್ರೊಂದಿಗೆ ಬೃಹತ್ ಕಾ ಬೃಹತ್ ಗಾತ್ರದ ಮಾಲಾರ್ಪಣೆ ಮಾಡೋದ್ರೊಂದಿಗೆ ಎಲ್ಲರೂ ಒಂದೊಂದು ಗುಲಾಬಿ ಹೂವನ್ನು ಅರ್ಪಿಸೋದ್ರ ಮೂಲಕ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಡಿ ಎಸ್ ಎಸ್ ಸಮತಾವಾದದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಅವತ್ತು ಎಲ್ಲ ನಮ್ಮ ಏನು ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲರೂ ಸಹ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಎಲ್ಲ ಭಾಗಗಳಲ್ಲಿ ಏ, ಮಾಡ್ತಾರೆ. ಅದೇ ರೀತಿ ನಮ್ಮ ಬೆಂಗಳೂರು ನಗರದಲ್ಲೂ ಸಹ ನಾವು ವಿಜೃಂಭಣೆಯಿಂದ ಅವತ್ತು ದುಃಖ ಅದು ದುಃಖ ಪಡುವಂಥದ್ದೇ ದಿವಸ ಅದು. ಹಾಗಾಗಿ.